CET ವಿದ್ಯಾರ್ಥಿಗಳಿಗೊಂದು ಅಪ್ಡೇಟ್ ಮಾಹಿತಿ ಇದೀಗ ತಾನೇ ಲಭ್ಯವಾಗಿದೆ ಸ್ನೇಹಿತರೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದರೆ KEA ಒಂದು ಅಪ್ಡೇಟ್ ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ಏನಪ್ಪ ಅದು ಅಂತಂದರೆ, 2025ನೇ ಸಾಲಿನ ಇಂಜಿನಿಯರಿಂಗ್, ಯೋಗ, ನ್ಯಾಚುರೋಪತಿ, ಬಿ ಫಾರ್ಮ್ ಮತ್ತು ಬಿ ಫಾರ್ಮ್ ಡಿ, ಕೃಷಿ ವಿಜ್ಞಾನ ಕೋರ್ಸ್ಗಳು, ವೆಟರ್ನರಿ, BSc nursing ಮತ್ತು ವೈದ್ಯಕೀಯ, ದಂತವೈದ್ಯಕೀಯ ಮತ್ತು ಆಯುಷ್ ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಅರ್ಜಿ ಸಲ್ಲಿಸಿರ್ತಕ್ಕಂತಹ ಅಭ್ಯರ್ಥಿಗಳು ಈಗ ಆಲ್ರೆಡಿ ತಾವೇನು ಅರ್ಜಿ ಸಲ್ಲಿಸಿದರೆ ಅದರಲ್ಲಿ ಏನಾದರೂ ತಪ್ಪಾಗಿ ಮಾಹಿತಿಯನ್ನು ನಮೂದಿಸಿದರೆ, ತಿದ್ದುಪಡಿ ಮಾಡಲು ಇಚ್ಛಿಸಿದರೆ, ಅಕಸ್ಮಾತ್ ನೀವೇನಾದರೂ ನಮ್ಮ ಮಾಹಿತಿ ತಪ್ಪಾಗಿದೆ, ಅದನ್ನು ತಿದ್ದುಪಡಿ ಮಾಡಬೇಕು ಅಂತ ಅನಿಸಿದರೆ ಅದಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು KEA ಇದೀಗ ತಾನೇ ಅಪ್ಡೇಟ್ ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. ಅದು ಯಾವ ಡೇಟ್ ಕೊನೆಯದು ಅಂತಂದು ನೀವು ನೋಡೋದಾದರೆ, 18/4/2025ರಿಂದ 2/5/2025ರವರೆಗೆ ತಿದ್ದುಪಡಿ ಮಾಡಿಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ ಸ್ನೇಹಿತರೆ. ಕೊನೆಯ ದಿನಾಂಕ ಇನ್ನೊಂದು ಸರಿ ನೆನಪಿಟ್ಕೊಳ್ಳಿ, 18/4/2025ರಿಂದ 2/5/2025ರವರೆಗೆ ತಿದ್ದುಪಡಿ ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ನೀಡಿರ್ತಕ್ಕಂಥದ್ದು. ಹಾಗಾದರೆ ನಾವು ಯಾವ ಮಾಹಿತಿಯನ್ನು ತಿದ್ದುಪಡಿ ಮಾಡ್ಕೊಳ್ಬೋದು ಅಂತಂದರೆ, ಅಭ್ಯರ್ಥಿಗಳ ಅರ್ಜಿಯಲ್ಲಿ ತಪ್ಪಾಗಿ ನಮೂದಿಸಿರುವ ಮೀಸಲಾತಿ ಬಗ್ಗೆ ಏನೋ ತಪ್ಪಾಗಿ ನಮೂದಿಸಿದರೆ, ಮತ್ತು ವಿಶೇಷ ಪ್ರವರ್ಗ, ಮತ್ತು ಶೈಕ್ಷಣಿಕ ವಿವರಗಳ ಕ್ಲಾಸ್ ಕೋಡ್ಗಳು ABCDEFGHI ಅಂತಹ ಒಂದು ಕ್ಲಾಸ್ಗಳ ಕೋಡ್ಗಳನ್ನೇನಾದ್ರು ತಪ್ಪಾಗಿ ನಮೂದಿಸಿದರೆ ಇವುಗಳನ್ನು ಮಾತ್ರ ತಿದ್ದುಪಡಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗಾದರೆ ತಂದೆ ಹೆಸರು, ತಾಯಿ ಹೆಸರು, ಮತ್ತು ಜನ್ಮ ದಿನಾಂಕ, ಮತ್ತು SSLC ನೋಂದಣಿ ಸಂಖ್ಯೆ, ದ್ವಿತೀಯ PUCಯ ನೋಂದಣಿ ಸಂಖ್ಯೆ ಇತ್ಯಾದಿ ಮಾಹಿತಿಗಳನ್ನು ಏನಾದರೂ ತಪ್ಪಾಗಿ ನಮೂದಿಸಿದರೆ ನಿಮಗೆ ಎಲ್ಲಿ ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ತಾವು ಒಂದು ದಾಖಲೆ ಸಮೇತವಾಗಿ ನೀವೇನು ಮಾಡ್ಬೋದು, ಒಂದು KEEಗೆ ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ನೇರವಾಗಿ ಒಂದು ಮನವಿಯನ್ನು ದಾಖಲೆ ಸಮೇತವಾಗಿ ಸಲ್ಲಿಸಬೇಕಾಗತ್ತೆ ಸ್ನೇಹಿತರೆ. ಅಭ್ಯರ್ಥಿಗಳು ಕೃಷಿಕರ ಕೋಟಾದಡಿ ಪ್ರಾಯೋಗಿಕ ಪರೀಕ್ಷೆ ಬರಲಿಕ್ಕೆ CET 2025ರ ಅರ್ಜಿಯಲ್ಲಿ ಕೃಷಿಕರ ಕೋಟಾ ನಮೂದಿಸದೇ ಇದ್ದಲ್ಲಿ ಅಂತಹ ಅಭ್ಯರ್ಥಿಗಳಿಗೆ ದಿನಾಂಕ 20/5/2025ರವರೆಗೆ ಮಾತ್ರ ತಿದ್ದುಪಡಿಗೆ ಅವಕಾಶವನ್ನು ನೀಡಲಾಗಿದೆ ಸ್ನೇಹಿತರೆ. ಅಂದರೆ ಕೃಷಿ ಕೋಟಾದಡಿ ಏನಾದರೂ ಅವರು ಮೀಸಲಾತಿಯನ್ನು ಪಡಿಬೇಕು ಅಂತ ಅನಿಸಿದರೆ, ಮೊದಲು ಅವರು ಅದನ್ನು ಆಪ್ಷನ್ ಕೊಟ್ಟಿರಲಿಲ್ಲ, ಈಗೇನಾದ್ರು ಮೀಸಲಾತಿ ಪಡಿಬೇಕು ಅಂತ ಅನಿಸಿದರೆ ಅವರು ಸಹ ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅಂದರೆ 24/2025ರ ಒಳಗೆ ಮಾತ್ರ ಅವರು ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಸ್ನೇಹಿತರೆ. ಕೃಷಿಕರ ಕೋಟ ನಮೂದಿಸಿದವರು ದಿನಾಂಕ 21/4/2025ರಂದು ಈ ಒಂದು ವೆಬ್ಸೈಟ್ನಲ್ಲಿ, KEA ವೆಬ್ಸೈಟ್ನಲ್ಲಿ ತಪ್ಪದೇ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಮಾಹಿತಿಯನ್ನು ಅಪ್ಲೋಡ್ ಮಾಡಿದರೆ ಅದು ಒಂದು ಪ್ರವರ್ಗಕ್ಕೆ ಕನ್ಸಿಡರ್ ಆಗುತ್ತೆ. ಹಾಗಾದರೆ ಒಂದು ಏನೇನು ದಾಖಲೆಗಳನ್ನು ಅಪ್ಡೇಟ್ ಮಾಡಬೇಕು, ಏನೇನು ದಾಖಲೆಗಳನ್ನು ನಾವು ಅಪ್ಲೋಡ್ ಮಾಡಬೇಕು, ಸಿದ್ಧವಾಗಿ ಇಟ್ಕೊಳ್ಬೇಕು ಅನ್ನೋದನ್ನು ನಾವು ನೋಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಒಂದು ಅರ್ಜಿಯನ್ನು ತಿದ್ದುಪಡಿ ಮಾಡ್ಕೋಬೇಕು ಅಂದರೆ ಈಗ ಆಲ್ರೆಡಿ ನಿಮಗೆ ಗೊತ್ತಿರ್ತಕ್ಕಂಥದ್ದು KEA ವೆಬ್ಸೈಟ್ನಿಗೆ ಹೋಗ್ತೀರಿ. ಆ ಒಂದು KEA ವೆಬ್ಸೈಟ್ನಲ್ಲಿ ಇಲ್ಲಿ ನೇರವಾದಂಥ ಲಿಂಕನ್ನು ನಿಮಗೆ ಕೊಟ್ಟಿದ್ದಾರೆ. ಎಲ್ಲಪ್ಪ ಅಂತಂದರೆ ಇಲ್ಲಿದೆ ನೋಡಿ, 18/4/2024 UGCET 2025ರ ಆನ್ಲೈನ್ ಅರ್ಜಿ ತಿದ್ದುಪಡಿ ಲಿಂಕ್ ಅಂತ ಏನು ಕಾಣಿಸ್ತಾ ಇದೆಯಲ್ಲ, ಇದನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿದಾಗ ನಿಮಗೇನಾಗುತ್ತೆ, ಒಂದು ಇದಕ್ಕೆ ರಿಲೇಟಿವ್ ಆಗಿರ್ತಕ್ಕಂಥ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಏನೇನು ಮಾಹಿತಿ ಅಂತಂದರೆ UGCET engineering, UG ವೈದ್ಯಕೀಯ, ದಂತ ಮತ್ತು ಆಯುಷ್, ಪಶುವೈದ್ಯಕೀಯ, ಕೃಷಿ ವಿಜ್ಞಾನ, veterinary, farm science, agriculture, architecture, nursing, pharmacy, ಪ್ಯಾರಾಮೆಡಿಕಲ್ಗೆ ಸಂಬಂಧಪಟ್ಟಂತಹ ಒಂದು ಅರ್ಜಿ ಸಲ್ಲಿಸಿರ್ತಕ್ಕಂಥವ್ರು ಒಂದು ಈಗ ನಾವು ಇದುವರೆಗೆ ಏನು ಹೇಳಿದ್ವಿ ಆ ಒಂದು ಮಾಹಿತಿಯನ್ನು ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸಿದ್ದಾರೆ ಸ್ನೇಹಿತರೆ. ಹಾಗಾದರೆ ಅರ್ಜಿಯನ್ನು ಭರ್ತಿ ಮಾಡ್ತಕ್ಕಂಥ ಮೊದಲು ಯಾವ್ಯಾವ ದಾಖಲೆ ಪ್ರಮಾಣ ಪತ್ರಗಳನ್ನು ಸಿದ್ಧಪಡಿಸಬೇಕು ಅಂತ ನಾವು ನೋಡೋದಾದರೆ ಇಲ್ಲಿದೆ SSLC ಮತ್ತು 10th marks card, ನೋಂದಣಿ ಸಂಖ್ಯೆ, ಜನ್ಮ ದಿನಾಂಕವನ್ನು ನಮೂದಿಸಬೇಕು. ನಮೂದಿಸಲಿಕ್ಕೆ ಆ ಒಂದು ದಾಖಲೆಯನ್ನು ಇಟ್ಕೋಬೇಕು. 12 ಮತ್ತು ಸೆಕೆಂಡ್ PUC marks card ಹಿಂದಿನ ವರ್ಷದ ವಿದ್ಯಾರ್ಥಿಗಳ ಸಂದರ್ಭದಲ್ಲಿ ಮಾತ್ರ, ಅಂದರೆ ಅದನ್ನು ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ಗೆ ಸಂಬಂಧಪಟ್ಟಂತೆ RD ಸಂಖ್ಯೆ, ಈಗೇನು ಹೊಸದಾಗಿ ಬಂದಿರತಕ್ಕಂಥ RD ಸಂಖ್ಯೆ ಏನಿದೆ ಅದನ್ನು ಇರ್ತಕ್ಕಂಥ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟನ್ನು ಇಟ್ಕೋಬೇಕು. ಮತ್ತು ಹೈದರಾಬಾದ್ ಕರ್ನಾಟಕದವರು ಎಲ್ಲ ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಸಹ ತಾವು ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಕರ್ನಾಟಕದಲ್ಲಿ ಅಧ್ಯಯನ ಮಾಡಿದಂಥ ವಿವರಗಳನ್ನು ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಅವೆಲ್ಲ ಹೆಂಗಿರಬೇಕು ಅಂದರೆ JPG ಸ್ವರೂಪದಲ್ಲಿ ಅಭ್ಯರ್ಥಿಯ ಇತ್ತೀಚಿನ ಪಾಸ್ಪೋರ್ಟ್ ಗಾತ್ರದ ಒಂದು ಫೋಟೋ ಇರಬೇಕು. ಅದು 50 KB ಒಳಗಿರ್ತಕ್ಕಂಥ ಒಂದು ಫೋಟೋವನ್ನು ಸ್ಕ್ಯಾನ್ ಮಾಡಿ ಡಾಕ್ಯುಮೆಂಟ್ಸನ್ನು ಇಟ್ಕೋಬೇಕು. JPG ಸ್ವರೂಪದಲ್ಲಿ ಅಭ್ಯರ್ಥಿಯ ಸಹಿಯನ್ನು ಅದನ್ನು ಸಹ ರೆಡಿ ಮಾಡಿ ಇಟ್ಕೋಬೇಕು. ಅದು ಸಹ 50 KB ಒಳಗೆ ಇರಬೇಕು ಸ್ನೇಹಿತರೆ. ಈ ರೀತಿಯಾಗಿದ್ದ ದಾಖಲೆಗಳನ್ನು ನೀವು ರೆಡಿ ಮಾಡಿ ಇಟ್ಕೊಂಡು ಆನಂತರದಲ್ಲಿ ಈ ಒಂದು ಮಾಹಿತಿ ಹೋಗಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಒಂದು ನೀವು ಲಾಗಿನನ್ನು ನೀವು ಟಚ್ ಮಾಡಬೇಕಾಗತ್ತೆ. ಹೊಸದಾಗಿ ಅಪ್ಲಿಕೇಶನ್ ಆದರೆ ಈ ಮಾಡಬೇಕು, ಇದನ್ನು ಟಚ್ ಮಾಡಬೇಕು. ಬಟ್ ಇವಾಗ ಆಗಲೇ ಆಲ್ರೆಡಿ ಅದು ಕ್ಲೋಸ್ ಆಗಿದೆ. ಹಾಗಾಗಿ ಈಗ ನಾವು ಇದನ್ನು ಎರಡನೇದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಒಂದು ಲಿಂಕನ್ನು ಟಚ್ ಮಾಡಿ ಅದನ್ನು ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಸ್ನೇಹಿತರೆ. ಆವಾಗ ನಿಮಗೆ ಈ ಥರದ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ register number, login ID, register ನಂಬರನ್ನು ಹಾಕಬೇಕು, ಪಾಸ್ವರ್ಡನ್ನು ಹಾಕಿ, ಕ್ಯಾಪ್ಚಾ ಕೋಡ್ ಹಾಕಿ ನೀವು ಎಂಟ್ರಿ ಮಾಡಿಬಿಟ್ಟು ಅಲ್ಲಿ ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ಆಪ್ಷನ್ ಇದೆ. ಆ ಒಂದು ಮಾಹಿತಿಯನ್ನು, ನಿಮ್ಮ ತಪ್ಪಾದ ಮಾಹಿತಿಯನ್ನು ತಕ್ಷಣವೇ ನೀವು ಮಾಹಿತಿಯನ್ನು ಕರೆಕ್ಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.